ಜೀರೋ ಬಂಡವಾಳ, 5 5 ಪೈಸೆ ಬಂಡವಾಳ ಹಾಕದೆ ನಾವು ಅನ್ಕೊಂಡಷ್ಟು, ನಾವು ದುಡಿಬೇಕನ್ನುವಷ್ಟು, ನಾವಷ್ಟು ತೃಪ್ತಿ ಪಡುವಷ್ಟು ಏನು ಇವತ್ತು ಕಾರ್ ಫಂಡ್ ಕೊಡ್ತಾ ಇದೆ, ಮನೆ ಫಂಡ್ ಕೊಡ್ತಾ ಇದೆ. ಅದೆಲ್ಲನೂ ತೆಗೆದುಕೊಳ್ಳಲು ನಾವು ಒಮ್ಮತದಿಂದ ಒಳ್ಳೆಯ ಮನಸ್ಸಿನ ನಿರ್ಧಾರ ಮುಂದಿಟ್ಕೊಂಡು ಹೋದ್ರೆ ಇದರಲ್ಲಿ ಜಯ ಖಂಡಿತವಾಗಿ ಇರ್ತದೆ ಬಂಧುಗಳೇ. ಅದಕ್ಕಾಗಿ ನಾವು ಕೂಡ ಶಾಪುರ್ ಸಂಬಳದಲ್ಲಿ ಕೂಡ ನಾವು ಒಡಿ ಬಡಿ ಕಡಿಯೋದಕ್ಕೆ ಹೆಸರಲ್ಲ, ಬಿಸ್ನೆಸ್ ಮಾಡೋದಕ್ಕೂ ಕೂಡ ನಾವು ಮುಂದೆ ಬಂದು ಒಂದು ಪ್ರಮಾಣ ಮಾಡಬೇಕಾಗಿದೆ ಬಂಧುಗಳೇ. ನೀವು ಯಾವುದೇ ಒಂದು ಯೋಜನೆ ಬರಲಿ, ಬೆಂಗಳೂರು, ಮಂಡ್ಯ, ಮೈಸೂರು ಅವರು ಮ್ಯಾಗ್ನೆಟ್ ಬಿದ್ದಿದ್ದಾರ, ಅವರಿಗೆ ಕಣ್ಣು ಕೈಕಾಲುಗಳಿದ್ದಾವೆ. ನಾವೆಲ್ಲ ಏಡಿಗಳ, ನಮಗೆ ತಲೆಗಳಿಲ್ಲ, ನಮಗೆ ಕಂಪ್ಯೂಟರ್ ಇಲ್ಲ, ನಾವ್ಯಾಕೆ ಮುಂದೆ ಬರಬಾರ್ದು? ಅಂದ್ರೆ ನಮ್ಮಲ್ಲಿ ಛಲ ಇಲ್ಲ, ನಾವು ಇಜಡಗಳಿದ್ದೇವೆ ಬಂಧುಗಳೇ. ಅದನ್ನೆಲ್ಲ ಬಿಟ್ಟು ಈ ಒಂದು ಜೀರೋ ಬಂಡವಾಳವನ್ನು ಹಾಕಿ ನಾವು ಕೂಡ ಅವರಂತೆ ಒಳ್ಳೆಯ ಸಂಸ್ಕೃತಿಯಿಂದ ಬೆಳೆದುಕೊಂಡು ನಮ್ಮವರನ್ನು ಒಳ್ಳೆಯ ಸಂಸ್ಕೃತಿಯಾಗಿ ಬೆಳೆಸಿಕೊಂಡು ಈ ಒಂದು ಕಂಪನಿ ಸಮುದ್ರ ಇದ್ದಾಗಿದೆ. ಸಮುದ್ರದಾಗ ಯಾರು ನೀರು ತುಂಬಿಕೊಂಡ್ರು ಕಡಿಮೆ ಆಗಲ್ಲ. ಕಡಿಮೆ ಆಗುತ್ತಾ? ಕಡಿಮೆ ಆಗಲ್ಲ. ಅದೇ ತರ ನಾವು ಕೂಡ ಸಮುದ್ರ ಹರಿಯುವ ಹಾಗೆ ದುಡ್ಡು ಸಾಕಾಗಷ್ಟು ಬೆಟ್ಟದ ಹತ್ರ ಬಿದ್ದಿದೆ ಅಲ್ಲಿ ದುಡ್ಡು. ಆ ದುಡ್ಡನ್ನು ಹೇಗೆ ತೆಗೆದುಕೊಳ್ಳಬೇಕಂತ ನಮಗ್ ಗೊತ್ತಿಲ್ಲ. ಹೇಳಕ್ ಬಂದ್ರೆ ಕೇಳಕ್ ತಯಾರಿಲ್ಲ. ಪದೇ ಪದೇ ವೇದಿಕೆ ಮೇಲೆ ಬಂದು ಹೇಳ್ತಾರೆ, ಒಂದು ಅರ್ಧ ಗಂಟೆ, 1 ಗಂಟೆ, 2 ಗಂಟೆ ಕೇಳಕ್ ಬಂದ್ವಿ, ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂದ್ರೆ ನಮ್ಗೆ ಬೇಕಾಗಿಲ್ಲ, ಸುಮ್ಮನೆ ಎಲ್ಕೋ ಬಂದ್ವಿ ಅಂತ ತಿಳ್ಕೊಂಡಿದ್ರಿ. ದಯವಿಟ್ಟು ಹಾಗೆ ಮಾಡಬೇಡ್ರಿ. ನಾವು ಬೆಳೆಯೋಣ, ನಮ್ಮವರನ್ನು ಬೆಳೆಯೋಣ. ಈ ಒಂದು ಸೌಲಭ್ಯವನ್ನು ನಾವೆಲ್ಲರೂ ನಮ್ಮವರಿಗೆ ನಮಗಾಗಿ ಕೊಡಿಸುತ್ತಾ ಬೆಳೆಯೋಣ. ಈ ಒಂದು ವೆಸ್ಟೇಜ್ ಅನ್ನ ನಾವೆಲ್ಲರೂ ಮನ ಮುಟ್ಟುವಾಗಿ ಮನೆ ಮನೆಗೆ ಇದೇ ಬಡ ಬಗ್ಗರು ಸಾವಿರಾರು ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿ ಹಾಳಾಗಿ ಮನೆಯಲ್ಲಿ ಕುಂತಾರೆ. ಅವರಿಗೆ ಔಷಧಿ ಕೊಟ್ಟು ಆರಾಮ್ ಮಾಡಿ ಒಂದು ಒಳ್ಳೆಯ ಜನ ಸೇವೆ ಮಾಡಿ ಅವರಿಂದ ಒಳ್ಳೆಯ ಒಂದು ಆಶೀರ್ವಾದ ಪಡೆದುಕೊಂಡು ಈ ಕಂಪನಿ ಅತ್ಯುನ್ನತ ಆಲದ ಮರದಿದ್ದಾಗಿದೆ. ಈ ಕಂಪನಿಯನ್ನು ಎಲ್ಲರೂ ಬೆಳೆಯೋಣ, ಬೆಳೆಸೋಣ ಅಂತ ಹೇಳ್ತಾ ಈ ವೇದಿಕೆ ಒಂದು ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಂದು ಇದು ಸಿಲ್ವರ್ ಆಗೋದಕ್ಕಿಂತ ಮೊದಲಾಗಿ 10,000 ಬಂದಿದೆ. ಈ ಸಿಲ್ವರ್ ಆದ್ಮೇಲೆ ಮಿನಿಮಮ್ ಒಂದು 18,000 ಬರ್ಬೋದು ಅಂತ ಅನ್ಕೊಂತಿದ್ದೀನಿ ಸರ್.